ಬೆಂಗಳೂರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಕೆಂಗೇರಿ ವಾರ್ಡ್ನ ಬಾಬಾ ಸಾಹೇಬರ ಪಾಳ್ಯದಲ್ಲಿ ಯಶವಂತಪುರ ಕ್ಷೇತ್ರ ಒಕ್ಕಲಿಗರ ವೇದಿಕೆ ರಿಜಿಸ್ಟರ್ ವತಿಯಿಂದ ಆಯೋಜಿಸಿದ್ದ ನಾಡಪ್ರಭು ಕೆಂಪೇಗೌಡ ಅವರ ಐನೂರ ಹದಿನೈದನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಬೆಂಗಳೂರು ಮೈಸೂರು ಮುಖ್ಯ ರಸ್ತೆಯ ವಿಶ್ವ ಒಕ್ಕಲಿಗರ ಮಠದ ಪೀಠಾಧಿಪತಿಗಳಾದ ಶ್ರೀ ಚಂದ್ರಶೇಖರ್ ನಾಥ್ ಸ್ವಾಮೀಜಿ ಹಾಗೂ ಶ್ರೀ ನಂಜಾವಧೂತ ಸ್ವಾಮೀಜಿ ಹಾಗೂ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷ ಡಿ ಹನುಮಂತಯ್ಯ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಯಶವಂತಪುರ ಒಕ್ಕಲಿಗರ ವೇದಿಕೆ ಅಧ್ಯಕ್ಷ ರಾಮಕೃಷ್ಣ ಮಣ್ಣಿನ ಮಗ ಮಾತನಾಡಿ, ನಾಡಪ್ರಭು ಕೆಂಪೇಗೌಡರ ದೂರದೃಷ್ಟಿ ಫಲವಾಗಿ ಇಂದು ಬೆಂಗಳೂರು ಜಾಗತಿಕ ಮಟ್ಟದಲ್ಲಿ ಪ್ರಖ್ಯಾತಿ ಗಳಿಸಿದೆ. ಅವರ ತತ್ವ ಆದರ್ಶ ಚಿಂತನೆಗಳನ್ನು ಮೈಗೂಡಿಸಿಕೊಂಡು ಕಾರ್ಯಪ್ರವೃತ್ತರಾಗಿ ಉತ್ತಮ ಸಮಾಜ ನಿರ್ಮಾಣ ಮಾಡಬೇಕಿದೆ ಎಂದು ಹೇಳಿದರು. ಸಂಘಟನಾ ಅಧ್ಯಕ್ಷ ಮುನಿರಾಜು ಬಿಸಿ ಮಾತನಾಡಿ, ನಾಡಪ್ರಭು ಕೆಂಪೇಗೌಡರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಅಸಹಾಯಕರು, ಅನಾಥರು, ಸಂಕಷ್ಟಕ್ಕೆ ಸಿಲುಕಿದವರ ನೆರವಿಗೆ ಧಾವಿಸುವ ಮೂಲಕ ಅವರ ಜೀವನ ಕ್ರಮ ಉತ್ತಮಪಡಿಸಿಕೊಳ್ಳಲು ಎಲ್ಲಾ ರೀತಿಯ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು. ಇದೇ ವೇಳೆ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ವಿತರಿಸಲಾಯಿತು. ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ವಿ ಕೃಷ್ಣಪ್ಪ, ಸೋಮನಹಳ್ಳಿ ಪವನ್ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿಎಚ್ ಪ್ರಭು, ಮಾಜಿ ಅಧ್ಯಕ್ಷ ವೇಣುಗೋಪಾಲ್, ಕುಂಬಳಗೋಡು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಚಿಕ್ಕರಾಜು, ಉಪಾಧ್ಯಕ್ಷ ಗೋಪಾಲಕೃಷ್ಣ, ಸದಸ್ಯ ಮಂಜುನಾಥ್, ಚುಂಚನಗುಪ್ಪೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಮು, ಮುಖಂಡರಾದ ಯೋಗಾನಂದ, ಯಶವಂತಪುರ ಒಕ್ಕಲಿಗರ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಬಾಬಾ ಸಾಹೇಬ್ರ ಪಾಳ್ಯದ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಶಾಲಾ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಟ್ರು.
ಇದು ನಮ್ಮ ಯಶವಂತಪುರ ಒಕ್ಕಲಿಗರ ಕ್ಷೇತ್ರ ವೇದಿಕೆಯಿಂದ ಎರಡನೇ ಕಾರ್ಯಕ್ರಮ. ಈ ಮೊದಲು ಈ ಮೊದಲು ಅಂದ್ರಳ್ಳಿ ಸರ್ಕಲ್, ಚೇತನ್ ಸರ್ಕಲ್ ಈಗ ನಾಡಪ್ರಭು ಕೆಂಪೇಗೌಡ ಕಂಚಿನ ಪ್ರತಿಮೆಯನ್ನು ಮಾ ವೇದಿಕೆ ವತಿಯಿಂದ ಮಾಡಿದ್ವಿ. ಅದಾದ ನಂತರ ಈಗ ಕೆಂಪೇಗೌಡ ಜಯಂತಿ ಐನೂರ ಹದಿನೈದು ಜಯಂತಿ ಪ್ರಯುಕ್ತ ನಾವು ಕೂಡ ಈ ಒಂದು ಕಾರ್ಯ ಹಮ್ಮಿಕೋಬೇಕು ಅಂದ್ಬಿಟ್ಟು ಎಲ್ಲ ವೇದಿಕೆ ಪ್ರ ತೀರ್ಮಾನ ಮಾಡಿ ಒಂದು ಆ, ಬಡ ಮಕ್ಕಳು, ಶಾಲಾ ಮಕ್ಕಳಿಗೆ, ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆ ಮಾಡಬೇಕು ಅಂತ ಒಂದು ಉದ- ಉದ್ದೇಶ ಹಾಕ್ಕೊಂಡ್ವಿ. ಅದ್ರ ಪ್ರಕಾರ ಒಂದು ಕಾರ್ಯಕ್ರಮವನ್ನು ಇವತ್ತು ರೂ- ರೂಪಣೆ ಮಾಡಿ ಮಾನ್ಯ ಪೂಜ್ಯ ಪರಮ ಪೂಜ್ಯ ನಂಜಾದ ಸ್ವಾಮೀಜಿಗಳು ಮತ್ತು ಆ, ಚಂದ್ರಶೇಖರ ಸ್ವಾಮೀಜಿಗಳು ಮತ್ತು ನಮ್ಮ ಆ, ಹಿರಿಯ ಆ, ಸಂಶೋಧಕರಾದಂಥ ತಲಕಾಡು ಚಿ ಚಿಕ್ಕರಂಗೇಗೌಡರು ಬಂದು ಬಂದಿದ್ದರು. ಹನುಮಂತ ಒಕ್ಕಲಿಗ ಸಂಘದ ಅಧ್ಯಕ್ಷರಾದಂಥ ಹನುಮಂತಯ್ಯವರು ಬಂದಿದ್ದರು. ಅನೇಕ ಮುಖಂಡರು, ಕ್ಷೇತ್ರದ ಅನೇಕ ಮುಖಂಡರು, ಹಿರಿಯ ಸ- ದ- ಧುರೀಣರು, ಸಮುದಾಯದ ಮುಖಂಡರು ಬಂದು ಇವತ್ತು ಒಂದು ಒಂದು ಕಾರ್ಯಕ್ರಮದ ಒಂದು ಯಶಸ್ಸಿಗೆ ಕಾರಣ ಆಗಿದ್ದಾರೆ. ಇಂದು ಇನ್ನು ಮುಂದೆ ಇದೇ ರೀತಿ ಮುಂದೆ ರೀತಿ ಎಲ್ಲ ಕ್ಷೇತ್ರಗಳ, ಎಲ್ಲ ಹೋಬಳಿ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ನಮ್ಮ ಹದಿನೇಳು ಪಂಚಾಯಿತಿ ಮತ್ತು ಐದು ವಾರ್ಡ್ಗಳ ಸಭೆಗಳು ಕೂಡ ನಾವು ನಮ್ಮ ಸಂಘದ ಆ, ವ್ಯಾಪ್ತಿಯನ್ನು ವಿಸ್ತರಿಸ್ಕೊಂಡು ಎಲ್ಲರನ್ನೂ ಒಗ್ಗಟ್ಟಿಗೆ ಕರ್ಕೊಂಡು ಈ ಕಾರ್ಯಕ್ರಮ ಸ್ವಲ್ಪ ಸಣ್ಣ ಪುಟ್ಟ ಲೋ ಲೋಪದೋಷಗಳು ಕೂಡ ಆಗಿ ಆಗಿದ್ದಾವೆ. ಇದು ನಮ್ಮ ಮೊದಲ ಕಾರ್ಯಕ್ರಮ. ಅದನ್ನು ಯಾರೂ ಪ ತಪ್ಪ ಮ- ತಪ್ಪಾಗಿ ಅರ್ಥೈಸದೆ ಮುಂದಿನ ಜೊತೆ ಜೊತೆಗೂಡಿಸ್ಕೊಂಡು ಎಲ್ಲ ಒ- ಒಟ್ಟ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ ಅಂತ ಒಂದು ಭರವಸೆಯನ್ನು ನಾನು ಕೊಡ್ತೀನಿ.